ಶ್ರೀ ಕರಿಸಿದ್ದೇಶ್ವರ ಜಾತ್ರೆಯಲ್ಲಿ ಐವತ್ತು ಕ್ವಿಂಟಾಲ್ ಬೂಂದೆ ಭಕ್ತರಿಗೆ ಅನ್ನಪ್ರಸಾದ ವಿನಿಯೋಗ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಆಲಕನೂರ ಗ್ರಾಮದ ಶ್ರೀ ಕರಿಸಿದ್ದೇಶ್ವರ ಜಾತ್ರೆಯು ವರ್ಷದಲ್ಲಿ ಎರಡು ಬಾರಿ ವಿಜೃಂಭಣೆಯಿಂದ ನಡೆಯುವ ಜಾತ್ರೆ. ಈ ಜಾತ್ರೆಗೆ ಕರ್ನಾಟಕ ಸೇರಿ ಹೊರ ರಾಜ್ಯಗಳಿಂದ ಲಕ್ಷಾಂತರ ಜನ ಪಾಲ್ಗೊಂಡು ಶ್ರೀ ಕರಿಸಿದ್ದೇಶ್ವರ ದರ್ಶನ ಪಡಿತಾರೆ. ಜಾತ್ರೆಗೆ ಬರುವಂತಹ ಸುಮಾರು ಮೂವತ್ತರಿಂದ ಐವತ್ತು ಸಾವಿರ ಭಕ್ತಾದಿಗಳಿಗೆ ಅನ್ನಪ್ರಸಾದ ವಿನಿಯೋಗ ಜರುಗುತ್ತೆ. ಈ ಜಾತ್ರೆಯ ವಿಶೇಷತೆ ಏನಪ್ಪಾ ಅಂದ್ರೆ, ಜಾತ್ರೆಯಲ್ಲಿ ಐವತ್ತು ಕ್ವಿಂಟಾಲ್ ಕಡಲೆ ಹಿಟ್ಟಿನ ಬೂಂದೆಯನ್ನ ಭಕ್ತರಿಗೆ ಉಣಬಡಿಸುವುದು ವಿಶೇಷ. ಇನ್ನು ಅನ್ನಪ್ರಸಾದ ಸಿದ್ಧ ಮಾಡಲು ಬೇರೆ ಬೇರೆ ಪಟ್ಟಣಗಳಿಂದ ನುರಿತ ಅಡುಗೆ ತಯಾರಿಕೆ ಮಾಡುವವರನ್ನ ಕರೆಸಿ ತಯಾರಿಸುವುದು ವಿಶೇಷ. ಎರಡು ದಿನಗಳ ಪರ್ಯಂತ ನಡೆಯುವ ಈ ಜಾತ್ರೆಯಲ್ಲಿ ಭಕ್ತರು ತಮ್ಮ ಹರಕೆ ತೀರಿಸಲು ದೀರ್ಘದಂಡ ನಮಸ್ಕಾರ ಹಾಕಿ ಹರಕೆ ತೀರಿಸ್ತಾರೆ. ಎರಡು ದಿನಗಳ ಪರ್ಯಂತ ವಿಜೃಂಭಣೆಯಿಂದ ಜರುಗುವ ಜಾತ್ರೆಯಲ್ಲಿ ಭಕ್ತರಿಗೆ ಭಜನೆ ಕಾರ್ಯಕ್ರಮ ನಡೆಯುತ್ತೆ. ಈ ಗ್ರಾಮದ ಗ್ರಾಮ ದೇವರಾದ ಶ್ರೀ ಕರಿಸಿದ್ದೇಶ್ವರ ಈ ಭಾಗದ ಬೇಡಿದನೆಲ್ಲ ಕರುಣಿಸುವ ಕಾಮಧೇನು ಎಂದು ನಂಬಿಕೆ. ಹಾಗೆಯೇ ಗ್ರಾಮದಲ್ಲಿ ಕೆಲ ನಿಯಮಗಳು ಕೂಡ ಪಾಲಿಸ್ತಾರೆ. ಗ್ರಾಮಸ್ಥರು ಈ ಭಾಗದ ವ್ಯಾಪ್ತಿಯಲ್ಲಿ ಬರುವ ಮನೆಗಳು ದೇವಸ್ಥಾನಕ್ಕಿಂತ ಎತ್ತರ ಅಥವಾ ಎರಡು ಅಂತಸ್ತಿನ ಮನೆ ಕಟ್ಟಡ ಮಾಡುವಂತಿಲ್ಲ, ಮಲಗಲಿಕ್ಕೆ ಗಾದೆ ಉಪಯೋಗಿಸುವಂತಿಲ್ಲ. ಇನ್ನು ಹಲವಾರು ನಿಯಮಗಳನ್ನ ಈ ಗ್ರಾಮದ ಜನ ಪಾಲಿಸ್ತಾರೆ.
ದೇವ್ರ ಪೂಜೆ ರಾತ್ರಿ ಮೂರು ಗಂಟೆಗೆ ಪೂಜೆ ಪೂಜೆ ಮಾಡ್ತಾರೆ, ಕನಿಗಿಲ್ ಪತ್ರೆ ಹಚ್ತಾರೆ. ಮಹಾರಾಷ್ಟ್ರ ಕರ್ನಾಟಕ ಎಲ್ಲ ಆಂಧ್ರ ಹಿಡ್ಕೊಂಡು ಎಲ್ಲ ಮಂದಿ ಬರ್ತದೆ ರೀ. ಆ ಮಂದಿ ಕೌಲು ಕೇಳ್ತಾರೆ, ಕೌಲು ಕೇಳಿ ಏನು ದಗದ ಮಾಡಬೇಕು. ಒಬ್ರು ನಿಲ್ಲಸಕ್ಕೆ ನಿಲ್ಲರ್ತಾರೆ, ನಿಲ್ಲು ಬ್ಯಾಡ ಕೇಳ್ತಾರೆ, ಆರ್ಸಿ ಬರೋದು ನಿಲ್ಲುತ್ತಾರೆ, ನಿಲ್ತಾನೆ ದೇವ್ರ ಆರ್ಸಿ ಬೀಳೋದಿದ್ದ ನೀವು ನಿಲ್ಲಬಾರ್ದು ಹೇಳ್ತಾನೆ. ಮತ್ತು ಮುಂದೆ ಏನೋ ಒಂದು ಕಬ್ಬು ಹಚ್ಚೋದಾಗಲಿ, ಒಂದು ಬಾಳೆ ಗಿಡ ಹಚ್ಚೋದಾಗಲಿ, ಒಂದು ದ್ರಾಕ್ಷಿ ಪಡ ಹಚ್ಚೋದಾಗಲಿ, ಒಂದು ಎಲೆ ಪಡ ಹಚ್ಚೋದಾಗಲಿ ಕೇಳದೆ ಯಾರೂ ಮಾಡೋಂಗಿಲ್ಲ, ಕೇಳಿ ಮಾಡ್ತಾರೆ. ಈಗ ಒಂದೇ ನಮ್ಮ ರಾಯಬಾಗ ತಾಲೂಕು ಅಷ್ಟೇ ಅಲ್ಲದೆ ಇವು ನಾಲ್ಕೈದು ತಾಲೂಕು ಮಂದಿ ಕೇಳದೆ ಯಾರು ಮಾಡೋದಿಲ್ಲ, ಎಲ್ಲ ಏನೋ ಲಾವಣಿ ಮಾಡೋರು.
ಇವತ್ತು ಇವತ್ತಿನ ಜಾತ್ರೆ ಏನು ಅಡುಗೆ ಮಾಡಿಸಿರಿ ಜನ?
ಇವತ್ತು ಜಾತ್ರೆಗೆ ಬುಂಡೆ ಅನ್ನ ಸಾರ ಕಾಯಿಪಲ್ಯ.
ಎಷ್ಟು ಎಷ್ಟು ಬುಂದೆ ಮಾಡಿಸಿರಿ?
ಬುಂಡೆ ಐವತ್ತು ಕ್ವಿಂಟಲ್, ಸಕ್ಕರೆ ಕೂಡ ಐವತ್ತು ಕ್ವಿಂಟಲ್ ಐತಿ. ಹ್ಞೂ ಹೋರಿ ಹೋರಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಆರಾಮ ಉಣ್ಣೋರು.
ಟೋಟಲ್ ಎಷ್ಟು ಐತ್ರಿ ಅದು? ಎಷ್ಟು ಜನ ಉಂಡು ಹೋಗ್ತಾರೆ ಇಲ್ಲಿ? ಎಷ್ಟು ಇಲ್ಲಿ ಆಸ್ಪಾಸ್ದವ್ರು ಬರ್ತಾರೋ ಇಲ್ಲಿ ಅವ್ರು ಅಷ್ಟೇ ರೀ?
ಇಲ್ಲ ಇಲ್ಲ ಇಲ್ಲ, ಸುತ್ತ ಕಡೆ ಹಳ್ಳಿಯವರೆಲ್ಲ, ತಾಲೂಕಲ್ಲ, ಹೊರಗಿನ ತಾಲೂಕಲ್ಲ, ಚಿಕ್ಕೋಡಿ ತಾಲೂಕು, ಅಥಣಿ ತಾಲೂಕು, ರಾಯಬಾಗ ತಾಲೂಕು, ಜಮಖಂಡಿ ತಾಲೂಕು, ಇವು ನಾಲ್ಕು ತಾಲೂಕು ಮಂದಿ ಅನ್ಕೊಂಡು ನಕ್ಕಿ ಗಂಟಿಸ್ತೀನಿ
ಹ್ಞೂ.
ರಾಯಚೂರು ರಾಯಚೂರು ಬರ್ತಾರೆ, ರಾಯಚೂರು, ಕೊಪ್ಪಳ.
ರಾಯಚೂರು ತನಕ ಮಂದಿ, ಕೊಪ್ಪಳ, ಇಲ್ಲಿ ಕಡೆ ಮಂದಿ ಭಾಗದಲ್ಲಿ ಹೋಗಿತ್ರಿ ಎಲ್ಲ ಬರ್ತಾರೆ.
ಭಕ್ತರು ಕೊಡ್ತಾರೋ ಅಥವಾ ನೀವು ಪಟ್ಟಿ ಅದ ಮಾಡ್ತೀರೋ?
ಇಲ್ಲ ಇಲ್ಲ, ಬಂದ್ ಮಾಡಂಗಿಲ್ಲ.
ಪಟ್ಟಿ ಅಂತೇಳಿ ಒಂದು ದುಡ್ಡು ಕೇಳಂದ್ರೆ ಈಗ ಒಂದು ನಿಮ್ಮೊಂದು ದಗದೈತೆ, ನೀವು ಒಂದು ನೌಕರಿ ಹಿಡಿಯಾದ್ರಿ, ನೌಕರಿ ನಮ್ಗೆ ಹತ್ತೈತೋ ಇಲ್ಲೋ, ನೌಕರಿ ಹತ್ತೈತೆ ಅಂದ್ರೆ ಅದು ದೇವ್ರ ವಜ್ಜಿ ಹೇಳಿದ್ರೆ ಅವ್ರು ತಂದು ಕೊಡ್ತಾರೆ ತಾನು. ಮತ್ತೊಂದು ಗಂಡು ಮಗ ಬೇಕಾಗಿರ್ತೈತೆ ಒಬ್ರಿಗೆ, ಆ ಗಂಡು ಮಗ ಹುಟ್ಟತೈತೆ ಇಲ್ಲೋ, ಹುಟ್ಟತೈತಿ, ಹುಟ್ಟಿದ್ರೆ ಎಷ್ಟು ಹಾಕ್ಬೇಕಪ್ಪ, ಯಾರಿಗೆ ಒಂದು ತಲೆ ಹೇಳ್ತಾನೆ, ಯಾರಿಗೆ ಎರಡು ತಲೆ ಹೇಳ್ತಾನೆ, ಯಾರಿಗೆ ಒಂದು ಹತ್ತು ಸಾವಿರ ರೂಪಾಯಿ ಹೇಳ್ತಾನೆ, ಅದು ತಂದು ಕೊಟ್ಟು ಹೋಗ್ತಾರೆ. ಅದ್ರ ಮೇಲೆ ನಾವು ಇದನ್ನ ಗುಡಿ ನೋಡ್ಕೊಂಡು ಹೋಗ್ತೇವೆ. ಕುದಿ ವರ್ಷಕ್ಕೆ ಎರಡು ಸಲ ಆಯ್ತು ರೀ.
ಎಷ್ಟು ಸಲ ಜಾತ್ರೆ ಆತ್ರಿ ವರ್ಷಕ್ಕೆ? ಯಾವಾಗ ಯಾವಾಗ ಆತ್ರಿ?
ಉಗಾದಿ ಒಮ್ಮೆ, ಮಾನ್ಯ ಒಮ್ಮೆ, ಮಾನ್ಯ ದಸರಾಕ ಉಗಾದಿ
ಎರಡು ಸಲ ಇಷ್ಟು ವಿಜೃಂಭಣೆಯಿಂದ ಮಾಡ್ತೀರಿ ಜಾತ್ರೆ?
ಇಷ್ಟು ಮಾಡ್ತೀರಿ. ಮತ್ತು ಆನೆ ಐತಿ, ಕುದುರೆ ಐತಿ, ಈ ದನಗಳು ಭಾಳ ಅದಾವು. ಒಂದು ಆರು ಎಮ್ಮೆ ಅದಾವೆ ಹಾಲಿಗೆ, ಚಾಕ್ ಹಾಲಿಗೆ ಒಂದು ಐದಾರು ಎಂಟು ಆಳು ವ್ಯವಸ್ಥೆ ಅದಾವು. ಆನೆ ಮೇಲೆ ಆಳ, ಕುದುರೆ ಮೇಲೆ ಆಳ, ದನಗಳ ಮೇಲೆ ಆಳ, ದೇವ್ರು ಅಡಿಗೆ ತೊಗೊಂಡು ಒಂದು ನಾಲ್ಕು ಎಕರೆ ಭೂಮಿ ತೊಗೊಂಡು ಅದ್ರ ಮೇಲೆ ಆಳ ಎಲ್ಲ.
ಅನ್ನ ಪ್ರಸಾದ ವಿನಿಯೋಗ ಡೈಲಿ ಇರ್ತೈತೆ ರೀ, ದಿವಸ ಇರ್ತೈತಿ?
ಡೈಲಿ ದಿನ ಕಂಟಿನ್ಯೂಷನ್. ಯಾವಾಗ ರಾತ್ರಿ ಹತ್ತು ಹಿಡ್ಕೊಂಡು ಮುಂಜಾನೆ ಎಂಟು ಹಿಡ್ಕೊಂಡು ರಾತ್ರಿ ಹತ್ತು ಮಟ್ಟ ಬೇಕಾದ್ರೆ ಬರಲಿ, ಎಷ್ಟು ಜನ ಬರ್ತಾರೆ ಬರ್ರಿ.
ದಾಸೋಹ ಅದು.
ದಾಸೋಹ ಚದಕ ಅನ್ನ ಸಾರು ಇಷ್ಟ, ಚಪಾತಿ ರೊಟ್ಟಿ ಏನಿಲ್ಲ.
ತಮ್ಮ ಹೆಸರು ರೀ?
ನಾಗಪ್ಪ ಸಿಂಗಾಡಿ ಕರಿಗಾರ್ ಹುರ್ಪ್ ಕಂಟಿಗಲ್.